ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ದೀಪಕ್ ಪೈ. ಇವರು ಮೂಲತಃ ಮಹಾರಾಷ್ಟ್ರದ ಸಾಂಗ್ಲಿಯವರು. ಪ್ರಸ್ತುತ ಶಿರಸಿಯಲ್ಲಿ ನೆಲೆಸಿರುವ ಇವರು ಕಾಮಾಕ್ಷಿ ಪರ್ಫ್ಯೂಮ್ ಎನ್ನುವ ಅಗರಬತ್ತಿ ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ತಾವು ಕಳೆದೊಂದು 17 ವರ್ಷಗಳಿಂದ ಕಾಮಾಕ್ಷಿ ಪರ್ಫ್ಯೂಮ್ ಹೇಳುವಂಥ ಒಂದು ಅಗರಬತ್ತಿ ಉದ್ಯಮವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಈ ಒಂದು ಅಗರಬತ್ತಿ ಉದ್ಯಮವನ್ನು ಶುರು ಮಾಡ್ಬೇಕಂತ ಯಾಕೆ ಅನ್ನಿಸ್ತು, ಹೇಗೆ ನಡೀತಾ ಇದೆ?
ಸರ್? ಯಾಕಂದರೆ ಮೊದಲಿಂದನೂ ನನಗೆ ಅದು ಪರ್ಫ್ಯೂಮು, ಈ ಪರಿಮಳ ಇದಕ್ಕೆ ನನಗೆ ಭಾಳ ಹುಚ್ಚಿತ್ತು ಅದರದ್ದು. ಅದರ ಸಲುವಾಗಿ ಅದರಿಂದ ಏನಾದರೂ ಒಂದು ಹೊಸ ಪ್ರಯೋಗ ಮಾಡಬೇಕು, ಏನಾದರೂ ಒಂದು ಹೊಸ ಥರದ್ದು ಮಾಡಬೇಕು ಅಂತ ಮೊದಲಿಂದನೂ ಪ್ಲ್ಯಾನ್ ಇತ್ತು. ಹಾಗಾಕ್ಕೊಂಡು ಅದು ಸ್ಲೋಲಿ ಅದನ್ನೇ ಒಂದು ಹವ್ಯಾಸವನ್ನಾಗಿ ಆ್ಯಸ್ ಎ ಹಾಬಿ ಹಾಕ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದದು ಅಗರಬತ್ತಿ. ಆಮೇಲೆ ಹಗುರ ಅಗರಬತ್ತಿ ಫೀಲ್ಡ್, ಪರ್ಫ್ಯೂಮ್ ಎಲ್ಲ ಬಿಟ್ಟು ಅಗರಬತ್ತಿ ಫೀಲ್ಡಲ್ಲಿ ಅಗರಬತ್ತಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ 2007 ಮಾಡ್ತಾ ಇದ್ದೀವಿ.
ಓಕೆ.
ಹೌದು.
ಈಗ ಮೊದಲನೇ ನೀವು ಅಗರಬತ್ತಿ ಶುರು ಮಾಡಿದ್ರ ಅಂದ್ರೆ ಈಗ ಮಾಡೋದನ್ನ, ಅಥವಾ ಮುಂಚೆ ಯಾವ್ದಾದ್ರು ಏಜೆನ್ಸಿಯಿಂದ ಸೇಲ್
ಮುಂಚೆ ನಾವು ಬೆಂಗಳೂರಿಂದ ಎಲ್ಲ ಅಗರಬತ್ತಿ ಎಲ್ಲ ತಂದು ಮಾರ್ತಿದ್ದೆ, ಎಲ್ಲ ಕಡೆಗೂ ಸಪ್ಲೈ ಎಲ್ಲ ಕೊಡ್ತಿದ್ದೆ, ಗೋವಾ ಆ ಕಡೆ ಎಲ್ಲ. ಆಮೇಲೆ ಹಗುರ ಹಗುರ ಅನಿಸ್ತು, ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕಿಂತ ನಾವೇ ನಮ್ಮದೇ ಆದ ಒಂದು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದರೆ ಹೇಗಾಗ್ಬೋದು ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಮನೆಯಲ್ಲೇ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು.
ಓಕೆ. ಈ ಅಗರಬತ್ತಿ ಉದ್ಯಮ ಈಗ ಕಳೆದ ನೀನು 17 ವರ್ಷಗಳನ್ನು ಮಾಡ್ತಾ ಇದ್ದೆ. ಈ ಒಂದು 17 ವರ್ಷಗಳಲ್ಲಿ ನೀವು ಪ್ರಮುಖವಾಗಿ ಎದುರಿಸಿದಂಥ ಸಮಸ್ಯೆಗಳು ಏನು?
ಸಮಸ್ಯೆಗಳಂದರೆ ಸರ್, ಮೊದಲು ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ಲೇಬರ್ ಪ್ರಾಬ್ಲಮ್ ಇತ್ತು. ಆವಾಗ ಮಷಿನರಿ ಎಲ್ಲ ಇರಲಿಲ್ಲ ಆಗಿತ್ತು. ಲೇಬರ್ ಪ್ರಾಬ್ಲಮ್ಗಳು ಭಾಳ ಇತ್ತು. ಅಂದರೆ ಅವರಿಗೆ ಮತ್ತು ನಮಗೆ ಲೇಬರ್ ಕಾಸ್ಟಿಂಗು ಹೆವಿ ಆಗ್ತಿತ್ತು. ಅಂದರೆ 1 kg ಮೇಲೆ ಅವರಿಗೆ ಆಲ್ಮೋಸ್ಟ್ 60-70 ರೂಪಾಯಿ ಅವರಿಗೆ ಲೇಬರ್ ಕಾಸ್ಟ್ ಕೊಡಬೇಕಾಗಿತ್ತು. ಮೇನ್ ಪ್ರಾಬ್ಲಮ್ಮು ಲೇಬರ್ ಕಾಸ್ಟಿಂಗು. ಆಮೇಲೆ ಸೆಕೆಂಡ್ರಿ ನಮಗೆ ಬರುವಂಥ ರಾ ಮೆಟೀರಿಯಲ್ಸ್ಗಳು ಕೆಲವು ಚೆನ್ನೈಯಿಂದ ಬರುತ್ತೆ, ಕೆಲವು ಉತ್ತರ ಪ್ರದೇಶದಿಂದ ಎಸೆನ್ಷಿಯಲ್ ಆಯಿಲ್ ಎಲ್ಲ ಆ ಕಡೆಯಿಂದ ಬರುತ್ತೆ, ಉತ್ತರ ಪ್ರದೇಶದಿಂದ. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ನು ಅದಕ್ಕೆ ಇದಕ್ಕೆ ನಮಗೆ ಕೆಲವು ಟೈಮ್ ಭಾಳ ತಡ ಆಗ್ತಿತ್ತು. ಪ್ಲಸ್ ಲೇಬರ್ ಮೇಜರ್ ಪ್ರಾಬ್ಲಮೇ ಲೇಬರ್ ಪ್ರಾಬ್ಲಮ್ ಸರ್.
ಈ ಮಳೆಗಾಲದಲ್ಲಿ ಸಮಸ್ಯೆ.
ಹಾಂ, ಮಳೆಗಾಲದಲ್ಲಿ ಸಮಸ್ಯೆ ಬರುತ್ತೆ ಸರ್, ಫಂಗಸ್ ಬರುತ್ತೆ, ಅಗರಬತ್ತಿ ಒಣಗೋದಿಲ್ಲ, ಇವೆಲ್ಲ ಕೆಲವು ಸಮಸ್ಯೆಗಳಿದ್ದಾವೆ. ಅದರಿಂದ ಮತ್ತೆ ಫಂಗಸ್ ಬಂದಿದ್ದ ಅಗರಬತ್ತಿನೂ ನಾವು ಯಾರಿಗೂ ಕೊಡುವಂಗೂ ಇಲ್ಲ, ಯಾಕಂದರೆ ಅದರಿಂದ ಮತ್ತೆ ಇನ್ಫೆಕ್ಷನ್ನು ಅದು ಇದು ಸ್ಟಾರ್ಟ್ ಆಗತ್ತೆ.
ಹೌದು.
ಹಾಗಾಗಿ ಆ ಸಮಸ್ಯೆಗಳು ಉಂಟು, ಸ್ಪೆಷಲಿ ಮಳೆಗಾಲದಲ್ಲಿ.
ಓಕೆ. ಈಗ ನಿಮ್ದೇನು ಕಾಮಾಕ್ಷಿ ಪರ್ಫ್ಯೂಮ್ ಅಂತ ಏನು ಬ್ರ್ಯಾಂಡ್ ಇದೆ, ಇದು ಪ್ರಮುಖವಾಗಿ ಯಾವ್ಯಾವ ಅಂದರೆ ಎಲ್ಲಿ ಯಾವ ಸ್ಥಳದಲ್ಲಿ ಮಾರಾಟ ಮಾಡ್ತೀರಿ?
ಕಾಮಾಕ್ಷಿ ಪರ್ಫ್ಯೂಮ್ ನಮ್ಮದು ಬ್ರ್ಯಾಂಡ್ ಅಂತ ಹೇಳಿದ್ರೆ ನಾವು KG ಲೆಕ್ಕದಲ್ಲಿ ನಮ್ಮದು ಬ್ರ್ಯಾಂಡ್ಗಳನ್ನು ಬೆಂಗಳೂರು ಹೋಗುತ್ತೆ ನಮ್ಮದು, ಆಮೇಲೆ ಸಾಂಗ್ಲಿ, ಕೊಲ್ಲಾಪುರ್, ಇಚಲ್ಕರಂಜಿ, ಅದಾಗಿದ್ಮೇಲೆ ಗುಜರಾತು, ಪೂನಾ ಈ ಕಡೆ ಎಲ್ಲ ಸಪ್ಲೈ ಇದೆ ಸರ್ ನಮ್ಮದು.
ಓಕೆ.
ಈಗ ಅಂದರೆ ಹೊಟ್ಟೆ
ಟನ್ ಟನ್ ಲೆಕ್ಕದಲ್ಲಿ ಕಳಿಸ್ತೀವಿ ಅಲ್ಲಿ ಅವರಿಗೆ. ಅವ್ರು ಅವ್ರದ್ದು ಬ್ರ್ಯಾಂಡಿಂಗನ್ನು ಮಾಡಿಕೊಂಡು ಮಾರಾಟ ಮಾಡ್ತಾರೆ.
ಓಕೆ, ಆ ಥರ ಅಂದರೆ ಬಲ್ಕಲ್ಲಿ ನೀವು.
ಆ ಥರ ಬಲ್ಕಲ್ಲಿ ನಾವು ಸಪ್ಲೈ ಮಾಡ್ತೀವಿ ಅವ್ರಿಗೆ.
ಓಕೆ. ಈಗ ನಾನು ಅಂದರೆ ನೋಡಿದ ಹಾಗೆ ಅಥವಾ ಕೇಳ್ಪಟ್ಟ ಹಾಗೆ ಕೆಲವರಿಗೆ ಈಗ ಮನೆಯಲ್ಲಿ ಯಾವುದೋ ಒಂದು ಅಗರಬತ್ತಿಯನ್ನು ಹಚ್ಚಿದಾಗ ಕೆಮ್ಮು ಬರೋದು ಅಥವಾ ಅದರಿಂದ ಒಂದು ಉಸಿರು ಕಟ್ಟಿದಂಥ ವಾತಾವರಣ ಆಗುವಂಥದ್ದು ಸಾಕಷ್ಟು ಕಡೆ ನಾವು ಕೇಳಿದ್ದೀವಿ, ನೋಡಿದ್ದೀವಿ.
ಹೌದು ಹೌದು ಸರ್, ಅಗರಬತ್ತಿಯಲ್ಲಂದರೆ ಅದರಲ್ಲಿ ಕೆಲವರು ಈಗ ಕಮ್ಮಿ ರೇಟಿಗೆ ಜಾಸ್ತಿ ಕಡ್ಡಿ ಬೇಕು ಅಂತಾರೆ.
ಅದು ಯಾಕಾಗತ್ತೆ ಅಗರಬತ್ತಿಯಲ್ಲಿ? ಹೌದು.
ಅದಕ್ಕೆ ನಾರ್ಮಲಿ ಆಗಿ ಕಮ್ಮಿ ರೇಟಲ್ಲಿ ಜಾಸ್ತಿ ಕಡ್ಡಿ ಅಂದಿದ ತಕ್ಷಣ ಕೆಮಿಕಲ್ ಬೇಸ್ಡನ್ನು ಯೂಸ್ ಮಾಡ್ತಾರೆ.
ಹ್ಞೂ
ಜಸ್ಟ್ ಲೈಕ್ ಲಿಕ್ವಿಡ್ ಪ್ಯಾರಾಫಿನ್ ಇದೆ, DEP ಇದೆ, ವೈಟ್ ಆಯಿಲ್ ಇದೆ. ಇವೆಲ್ಲ ಏನಿದೆ ಅಂದರೆ ವೈಟ್ ಆಯಿಲ್ ಅಂದರೆ ಈ ನಮ್ಮ KEB ಇದು ಟ್ರಾನ್ಸ್ಫಾರ್ಮರ್ ಇರುತ್ತಲ್ಲ, ಆ ಟ್ರಾನ್ಸ್ಫಾರ್ಮರಲ್ಲಿ ಯೂಸ್ ಮಾಡುವಂಥ ಆಯಿಲ್ ಅದು.
ಹ್ಞೂ ಓಕೆ.
ಇದಿಷ್ಟು ಪೆಟ್ರೋಲಿಯಂ ಪ್ರಾಡಕ್ಟ್ಸು. ಅದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ನಿಮಗೆ ಅಸ್ತಮಾ ಇವೆಲ್ಲ ಆಗೋಕ್ಕೆ ಚಾನ್ಸಸ್ ಇದೆ. ಅದರಿಂದ ಸೈನಸ್ ಪ್ರಾಬ್ಲಮ್ಮು, ಇದು ಹಚ್ಚಿದ ತಕ್ಷಣ ಸೀನ್ ಬರೋದು, ಇವೆಲ್ಲ ಕೆಮಿಕಲ್ ಬೇಸ್ಡಿಂದನೇ ಬರೋದು ಸರ್ ಅವೆಲ್ಲ.
ಹೌದು.
ಹಂಗಾಕೊಂಡು ಆಲ್ಮೋಸ್ಟ್ ಆಗಿ ಕೆಮಿಕಲನ್ನು ಅವಾಯ್ಡ್ ಮಾಡಬೇಕು.
ಓಕೆ. ಈಗ ಮತ್ತೆ ನೀವು ನಿಮ್ಮ ಅಗರಬತ್ತಿ ಹೇಗೆ ಮಾಡ್ತೀರಿ?
ಸರ್, ನಮ್ಮ ಅಗರಬತ್ತಿ ಅಂದರೆ ನಾವು ನೈಸರ್ಗಿಕ ವಸ್ತುಗಳಿಂದ, ಅಂದರೆ ಜೇನುತುಪ್ಪ, ಬೆಲ್ಲ, ಹಾಲ್ಮಡ್ಡಿ, ಧೂಪದ ಪೌಡರು, ಕೆಲವು ಫ್ರೇಗ್ರೆನ್ಸಿಗೆ ಬೇರೆ ಬೇರೆ ಫ್ರೇಗ್ರೆನ್ಸಿಗೆ ಕೆಲವು ಗರಂ ಮಸಾಲಗಳು, ದಾಲ್ಚಿನ್ನಿ, ಲವಂಗ, ಈ ಟೈಪನ್ನು ಕೆಲವು ಬೇರೆ ಬೇರೆ ಇರೋದಕ್ಕೆ ಯೂಸ್ ಮಾಡ್ಕೊಂಡು ಎಲ್ಲ ನೈಸರ್ಗಿಕ ರೀತಿಯಲ್ಲಿ ಮಾಡ್ತೀವಿ. ಯಾವುದೇ ರೀತಿ ಅದು ಕೆಮಿಕಲ್ ಬಳಸೋದಿಲ್ಲ.
ಹ್ಞೂ
ಫ್ರೇಗ್ರೆನ್ಸ್ ಸ್ವಲ್ಪ ಜಾಸ್ತಿ ಬೇಕಂತ ಹೇಳಿದ್ರೆ ಅದರ ಎಸೆನ್ಷಿಯಲ್ ಆಯಿಲನ್ನು ನಾವು ಯೂಸ್ ಮಾಡ್ತೀವಿ, ಅದಕ್ಕೆ ಕೆಮಿಕಲ್ ಯಾವುದು ಯೂಸ್ ಮಾಡೋದಿಲ್ಲ.
ಓಕೆ. ಹ್ಞೂ ಅವಾಗ ಈಗ ಹಂಗಾರೆ ಕೆಮಿಕಲ್ಲಿಗೆ ಅಥವಾ ನೈಸರ್ಗಿಕ ರೇಟಲ್ಲಿ ವೇರಿಯೇಷನ್ ಇರ್ಬೋದು.
ಆ ರೇಟಲ್ಲಿ ಸರ್ ಆಲ್ಮೋಸ್ಟ್ ಒಂದು 200% ಡಿಫ್ರೆನ್ಸ್ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹಾಗಾದ್ರೆ ಈಗ ನಾವು ನಮ್ಮ ಹತ್ರ ಜನಸಾಮಾನ್ಯರು ಏನು ಮಾಡ್ಬೇಕು ಅಲ್ಲಿ?
ಕೆಮಿಕಲ್ ಬೇಸ್ಡ್ ಭಾಳ ಚೀಪ್ ಇದೆ, ಇದು ನಮ್ಮದು ನೈಸರ್ಗಿಕ.
ಹ್ಞೂ
ಜನಸಾಮಾನ್ಯವರು ಈಗ ನಾರ್ಮಲಿ ಆಗಿ ಆದಷ್ಟು ನ್ಯಾಚುರಲನ್ನು ಯೂಸ್ ಮಾಡಿದ್ರೆ ಅವ್ರ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ಈಗ ಅಗರಬತ್ತಿ 10 ರೂಪಾಯಿ ಪ್ಯಾಕೆಟು, 50 ರೂಪಾಯಿ ಪ್ಯಾಕೆಟು ಡಿಫ್ರೆನ್ಸ್ ಇರುತ್ತೆ. ಈಗ ನಮ್ಮ ಅಗರಬತ್ತಿ ಮತ್ತು ಆ ಅಗರಬತ್ತಿಗೆ 40 ರೂಪಾಯಿ ಮುಖ ನೋಡಿಕೊಂಡು ನಾವು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋಕ್ಕಿಂತ ಒಳ್ಳೆ ನೈಸರ್ಗಿಕ ಅಗರಬತ್ತಿಯನ್ನು ಯೂಸ್ ಮಾಡಿದರೆ ಒಳ್ಳೆಯದು.
ಹ್ಞೂ ಹ್ಞೂ ಆ ಥರ. ಈಗ ನಿಮ್ಮ ಕಾಮಾಕ್ಷಿ ಪರ್ಫ್ಯೂಮ್ ಏನು ಬ್ರ್ಯಾಂಡ್ ಇರುತ್ತೆ, ಅದರಲ್ಲಿ ಎಷ್ಟು ಥರ ವೆರೈಟಿಗಳು ಬರುತ್ತೆ ಮತ್ತು ಅದ್ರ ವಿಶೇಷತೆ ಏನು?
ನಮ್ಮ ಕಾಮಾಕ್ಷಿ ಪರ್ಫ್ಯೂಮ್ ನಮ್ಮ ಬ್ರ್ಯಾಂಡಲ್ಲಿ ನಿಮಗೆ ಆಲ್ಮೋಸ್ಟು 60+ ವೆರೈಟೀಸ್ ಇದ್ದಾವೆ ಅಗರಬತ್ತಿಯಲ್ಲಿ. ಅದರೊಳಗೆ ನಿಮಗೆ ರಕ್ತಚಂದನದಿದೆ, ತುಳಸಿಯಿಂದ ಮಾಡಿದ್ದಿದೆ, ಅದಾಗಿದ್ಮೇಲೆ ಅರಬಿಯನ್ ಊದ್ ಅಂತ ಬರ್ತದೆ ಅದರದ್ದಿದೆ, ಪ್ಯೂರ್ ಸ್ಯಾಂಡಲ್ ಆಯಿಲಿಂದ ಮಾಡಿದ್ದು ಪ್ಯೂರ್ ಸ್ಯಾಂಡಲ್ ಇದೆ, ಅದಾಗಿದ್ಮೇಲೆ ರುದ್ರಾಕ್ಷಿಯಿಂದ ಮಾಡಿದ್ದುಂಟು, ಪಚ್ಚೆ ಕರ್ಪೂರದಿಂದ ಮಾಡಿದ್ದುಂಟು, ಲೆವೆಂಡರಿಂದ ಮಾಡಿದ್ದುಂಟು, ಹಾಗೆ ಬೇಕಾದಷ್ಟು ವೆರೈಟಿಗಳಿದ್ದಾವೆ.
ಹ್ಞೂ
ಮತ್ತು ಸ್ಪೆಷಲಿ ಈಗ ನಮ್ದು ಈಗ ಹೊಸ ಬ್ರ್ಯಾಂಡನ್ನು ನಾವು ಇದು ಮಾಡ್ತಾ ಇದ್ದೀವಿ, ಮಾವೂಲಿ ಅಂಥೇಳಿ.
ಓಕೆ.
ಅದರೊಳಗೆ ಚಕ್ರ ಮೊಗ್ಗು ಹಾಕ್ಕೊಂಡು ಮಾಡಿದ್ದೀವಿ.
ಹ್ಞೂ
ಕೇರಳದಿಂದ ಚಕ್ರ ಮೊಗ್ಗನ್ನು ತರಿಸಿ ಸ್ಪೆಷಲ್ ಕ್ವಾಲಿಟಿದು, ಅದು ಭಾಳ ಫ್ರೇಗ್ರೆನ್ಸ್ ಚೆನ್ನಾಗಿದೆ.
ಹ್ಞೂ
ಮತ್ತು ನೈಸರ್ಗಿಕವಾಗಿ ನಿಮ್ಗೆ ಅದು ಏನು ಅಂಥದ್ದೇನು ಹೆಜಾರ್ಡಸ್ ನಿಮ್ಗೆ ಫೀಲ್ ಆಗೋದಿಲ್ಲ.
ಆ ಥರ. ಓಕೆ. ಈಗ ಅಗರಬತ್ತಿ ಉದ್ಯಮದಲ್ಲಿ ನನಗೆ ಅಂದರೆ ಕೇಳ್ಪಟ್ಟ ಹಾಗೆ ತಿಳಿದ ಹಾಗೆ ಸಾಕಷ್ಟು ಮಹಿಳೆಯರು ತೊಡಸ್ಕೊಂಡಿದ್ದಾರೆ, ಮತ್ತು ಗೃಹೋದ್ಯಮಿಗಳು ಯಾರು ಮನೆಯಲ್ಲೇ ಉಳಿದುಕೊಂಡು ಅಲ್ಲೇ ಅವ್ರ ಮಷಿನ್ ಹಾಕ್ಕೊಂಡು ಮಾಡುವಂಥವ್ರ ಸಂಖ್ಯೆ ಜಾಸ್ತಿ ಇದೆ.
ಹೌದು, ಜಾಸ್ತಿ.
ಬಹುತೇಕ ದೇಶದ ಒಂದು ಆರ್ಥಿಕತೆಗೆ ಅಗರಬತ್ತಿ ಉದ್ಯಮ ಹೇಳೋದು ಬಹುದೊಡ್ಡ ಒಂದು ಕೊಡುಗೆಯನ್ನು ಕೊಡುತ್ತೆ.
ಹೌದು ಸರ್.
ಅಂದರೆ ಕೊಡುವಂಥ ಪ್ರಮಾಣಗಳು ಸಣ್ಣದಾದ್ರೂ ಹೆಚ್ಚಿನ ಜನರಿಗೆ ಕೆಲಸವನ್ನು ಕೊಡುತ್ತೆ.
ಹಾಂ, ಕೆಲಸ ಕೊಡ.
ಅವ್ರ ಮನೆ ಕೆಲಸ ಜೊತೆಗೆ ಅದ್ರ ಜೊತೆಗೆ ಒಂದು ಪರ್ಯಾಯ ಒಂದು ಉತ್ಪನ್ನವನ್ನು, ಪರ್ಯಾಯ ಇನ್ಕಮನ್ನು ಅಂದರೆ ಆದಾಯವನ್ನು ಈ ಅಗರಬತ್ತಿ ಉದ್ಯಮ ಕೊಡುತ್ತೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹೌದು. ಅಲ್ಲ, ಇದು 100ಕ್ಕೆ 100 ಸತ್ಯ ಸರ್. ಯಾಕಂದರೆ ಇದ್ರ ನಮ್ಮದು ದೇಶದ ಇಕನಾಮಿಕ್ ಇದಕ್ಕೂ ಉಪಯೋಗ ಆಗುವಂಥದ್ದು. ಈಗ ಕೆಲವರಿಗೆ ದಂಧೆ ಮಾಡೋ ಆಸೆ ಇರ್ತದೆ, ಇನ್ವೆಸ್ಟ್ಮೆಂಟ್ ಹೆವಿ ಆಗ್ತದೆ ಅಂಥವ್ರು ಸಣ್ಣ ಪ್ರಮಾಣದಲ್ಲೇ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡಿಕೊಂಡು ಡೈಲಿ ಒಂದು 700-800 ರೂಪಾಯಿಗಂತೂ ಏನು ತೊಂದರೆ ಇಲ್ಲದೆ ಮನೇಲಿ ದುಡಿಬೋದು ಅವರು.
ಹೌದು
ಒಂದನೇದು. ಮತ್ತು ಎರಡನೇದು ಅಂತ ಹೇಳಿದರೆ, ಈ ಅಗರಬತ್ತಿ ಏನಿದೆ ನಮ್ಮ ಪೂಜೆ ಪುನಸ್ಕಾರಕ್ಕೆ ಪ್ರತಿ ಒಂದಕ್ಕೂ, ಯಾರು ಮನೇಲಿ ಮಕ್ಕಳು ಹುಟ್ಟಿದ್ರು ಅಗರಬತ್ತಿ ಬೇಕು, ಅಥವಾ ಯಾರಾದರೂ ಸತ್ರು ಮನೇಲಿ ಅಗರಬತ್ತಿ ಬೇಕಾಗ್ತದೆ. ಹಾಗಾಗಿ ಇದು ಎವರ್ಗ್ರೀನ್ ಬಿಸ್ನೆಸ್. ಇದು ಅಗರಬತ್ತಿ ಮಾಡೋರಿಗಂತೂ ಇದು ಒಳ್ಳೆ ಬಿಸ್ನೆಸ್ ಇದೆ.
ಹೌದು.
ಆದರೆ ಇದನ್ನೇ ನಂಬ್ಕೊಂಡು ಮಾಡಿದರೆ ಮಾತ್ರ ಶಾಶ್ವತವಾಗಿ ನಡೀತದೆ.
ಅದು ಮಾಡೋದನ್ನು ಸರಿ ಮಾಡಬೇಕು.
ಹೌದು, ಸರಿ ಸರಿ ಮಾಡಬೇಕು.
ಹೌದು ಸರ್. ಈಗ ನಿಮ್ಮ ಕಾಮಾಕ್ಷಿ ಪರ್ಫ್ಯೂಮ್ ಏನು ಬ್ರ್ಯಾಂಡ್, ಅಗರಬತ್ತಿ ಬ್ರ್ಯಾಂಡ್ ಜೊತೆಗೆ ಈಗ ಯಾರೋ ಒಬ್ಬರು ತಾವು ಸ್ವತಃ ಅಂದರೆ ಸ್ವಂತವಾಗಿ ಒಂದು ಅಗರಬತ್ತಿ ಮಾಡ್ಬೇಕಂತ ಅನ್ಕೋತಾರೆ, ಅವರಿಗೆ ನಿಮ್ಮಿಂದ ಏನು ಸಹಕಾರ ಆಗ್ಬೋದು?
ನಮ್ಮಿಂದ ಸರ್ ನಾವು ಅವರಿಗೆ ಬೇಕಾದರೆ ಮಷೀನು, ರಾ ಮೆಟೀರಿಯಲ್ಲು ಎಲ್ಲ ಅವರಿಗೆ ಸಪ್ಲೈ ಮಾಡ್ತೀವಿ.
ಓಕೆ.
ಅವರಿಗೆ ಅಗರಬತ್ತಿ ಮಾಡೋದ ಟ್ರೈನಿಂಗನ್ನು ಕೊಡ್ತೀವಿ ನಾವು.
ಹ್ಞೂ.
ಪ್ಲಸ್ ಅವ್ರು ಬೇಕಂದ್ರೆ ನಾವೇ ಅವ್ರದ್ದೇ ಬ್ರ್ಯಾಂಡಿಂಗ್ ಮಾಡ್ಕೊಂಡು ಮಾಡ್ತಾರೆ ಅಂತ ಹೇಳಿದರೆ ಆ ಬ್ರ್ಯಾಂಡಿಂಗಿಗೆ ಏನು ಬೇಕಾಗತ್ತೆ ಅದು ಪ್ರತಿಯೊಂದು ಅವರಿಗೆ ಸಪೋರ್ಟ್ ಕೊಡ್ತೀವಿ, ಪ್ರತಿಯೊಂದು ಟ್ರೈನಿಂಗು ಕೊಡ್ತೀವಿ. ಹಾಗೆ ಸಿರ್ಸಿಯ ಸುತ್ತಮುತ್ತ ಒಂದು ಆಲ್ಮೋಸ್ಟ್ ಒಂದು 10-15 ಜನರಿಗೆ ನಾವು ಮಿಷಿನನ್ನು ಕೊಟ್ಟಿದ್ದೀವಿ.
ಹೌದು.
ಅವ್ರ ಅಗರಬತ್ತಿನೂ ಬೈಬ್ಯಾಕ್ ಮಾಡ್ತಾ ಇದ್ದೀವಿ.
ಓಕೆ.
ಒಳ್ಳೆ ರೀತಿಯಲ್ಲಿ ಅವ್ರದ್ದು ಒಂದು ಸಂಸಾರ ನಡೀತಾ ಇದೆ ಈ ಅಗರಬತ್ತಿ ಬಿಸ್ನೆಸ್ಸಿಂದ.
ಓಕೆ.
ಕೆಲವು ಮಕ್ಕಳದು ಎಜುಕೇಷನಿಗೆ ಸಮಸ್ಯೆ ಎಲ್ಲ ಇದ್ದವರಿಗೆಲ್ಲ ಅವ್ರ ತಂದೆ ತಾಯಿಗಳು ಇದನ್ನು ಮಾಡಿದ್ದಕ್ಕೆ ಸ್ವಲ್ಪ ಅವ್ರದ್ದು ಎಜುಕೇಷನ್ ಅದು ಇದು ಎಲ್ಲ ಸರಿ ಹೋಗ್ತಾ ಇದೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ದೀಪಕ್ ಪೈ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೇನೆ.
ಭಾಳ ಖುಷಿ ಆಯಿತು ಇಲ್ಲಿ ನನಗೆ ಕರೆಸಿ ಇದು ಮಾಡಿದ್ದಕ್ಕೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಸಣ್ಣ ವ್ಯಾಪಾರಸ್ಥರು. ಇಲ್ಲಿ ಆ್ಯಕ್ಚುಲಿ ನಮ್ಮ ಸಿರ್ಸಿ ಲೋಕಲಲ್ಲೇ ಅಗರಬತ್ತಿ ಮ್ಯಾನುಫ್ಯಾಕ್ಚರಿಂಗ್ ದಂಧೆ ಇದೆ ಅಂತ ಯಾವುದು ಗೊತ್ತಿಲ್ಲ. ಆದರೆ ನಮ್ಮ ಸಣ್ಣ ಬಿಸ್ನೆಸ್ಸಿಗೆ ನೀವು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಮ್ಮ ವೋಕಲ್ ಫಾರ್ ಲೋಕಲ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಸರ್ ವಿಶ್ವಂಭರ ಟಿವಿಗೆ ಭಾಳ ಭಾಳ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ. ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.